ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿ ಕರೆದಿದ್ದಾರೆ. ನಾಲ್ಕು ಲಕ್ಷ ರು ಅವರಿಗೆ ಸಹಾಯಧನವನ್ನು ನಿಮಗೆ ಕೊಡ್ತಾರೆ. ಈ ಸ್ವಾವಲಂಬಿ ಸಾರಥಿ ಯೋಜನೆಗೆ ಯಾವ ಯಾವ ಕೆಟಗರಿಯರು ಎಲಿಜಿಬಲ್ ಆಗ್ತಾರೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಒಂದು ನೆನಪಿರಲಿ, ಪ್ರತಿ ವರ್ಷ ಇದು ಕಾಲಾಗ್ತದೆ. ಈ ಒಂದೊಂದು ಇಂತಿಂಥ ಕ್ಯಾಸ್ಟ್ಗಳನ್ನು ಒಂದೊಂದು ನಿಗಮ ಅಂತ ಸೇರ್ಪಡೆ ಮಾಡಿರ್ತಾರೆ. ಆ ನಿಗಮದ ವತಿಯಿಂದ ನೀವು ಅರ್ಜಿ, ದೇವರಾಜ ಅರಸು ಹಿಂದುಳಿದ ವರ್ಗ ನಿಗಮನೇ ಬೇರೆ ಇರುತ್ತೆ, ಲಿಂಗಾಯತ ನಿಗಮದೇ ಬೇರೆ ಇರುತ್ತೆ, ಆದಿಜಾಂಬವನ್ ನಿಗಮನೇ ಬೇರೆ ಇರುತ್ತೆ. ಆ ನಿಗಮದ ವತಿಯಿಂದ ನಾವು ಅರ್ಜಿಯನ್ನು ಸಲ್ಲಿಸ್ಬೇಕು ಫ್ರೆಂಡ್ಸ್. ಸರ್ಕಾರ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಸಬ್ಸಿಡಿ ಕೊಟ್ಟಿದೆ ಕೊಡುತ್ತೆ ಅನ್ನೋದನ್ನು ಈಗ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ನೋಡ್ರಿ, ಯಾವುದೇ ಒಂದು ವಾಹನವನ್ನು ಖರೀದಿಸಲು ಸಹಾಯಧನ ಒದಗಿಸುವುದು. ಇಲ್ಲಿ ಪ್ರಾಮಾಣಿಕ ಆಟೋ ರಿಕ್ಷಾ ಮತ್ತು ಸರಕು ವಾಹನ ಟ್ಯಾಕ್ಸಿ ಅವರಿಗೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ, ನಾಲ್ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. S C S T category ಅವರಿಗೆ ನಾಲ್ಕು ಲಕ್ಷದವರೆಗೆ ಅವರಿಗೆ ಒಂದು ಸಹಾಯಧನವನ್ನು ಇರುತ್ತೆ. ಎಪ್ಪತ್ತ ನಾಲ್ಕು ಲಕ್ಷದವರೆಗೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಐವತ್ತು ಪರ್ಸೆಂಟ್ ಸಬ್ಸಿಡಿ ಯಾರಿಗೆ ಕೊಡುತ್ತೆ ಅಂದರೆ ಒ ಬಿ ಸಿ ಕೆಟಗರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಐವತ್ತು ಪರ್ಸೆಂಟ್ ಕೊಡ್ತಾರೆ. ಸಹಾಯಧನವನ್ನು ಎಪ್ಪತ್ತ ಸಹಾಯಧನವನ್ನು ಇಲ್ಲಿ ಈ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತಲ್ಲ ಅವರಿಗೆ ಮೂರು ಲಕ್ಷದವರೆಗೆ ಸಹಾಯಧನವನ್ನು ಮೂರು ಲಕ್ಷದ ಮೊತ್ತವನ್ನು ಕೊಡ್ತಾರೆ. ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ ಫ್ರೆಂಡ್ಸ್ ಅವರಿಗೆ. ಹಾಗಾದರೆ ಯಾವ ರೀತಿ ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿಯನ್ನು ಹಾಕೋದು ಅನ್ನೋದನ್ನು ನೋಡೋಣ. ಪ್ಲಸ್ ಮೊದಲಿಗೆ ನಿಗಮವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಿಮ್ಮ ಒಂದು ಕೆಟಗರಿ ಯಾವ ನಿಗಮಕ್ಕೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ಇಲ್ಲಿ ನೋಡಿ ಫ್ರೆಂಡ್ಸ್, ಒಂಬತ್ತರಿಂದ ಹತ್ತು ನಿಗಮವನ್ನು ಕೊಟ್ಟಿದ್ದಾರೆ. ಆ ನಿಗಮದನ್ನು ನಿಮ್ಮ ನಿಮ್ಮ ನಿಗಮ ನೋಡ್ಕೊಳ್ಳಿ. ದೇವರಾಜ ಅರಸು ಹಿಂದುಳಿದ ವರ್ಗ ನಿಗಮ ಇದೆ, ಇಲ್ಲಿ ಆದಿಜಾಂಬವ ಇದೆ, ಆದಿ ಕರ್ನಾಟಕ, ಅಲೆಮಾರಿ, ಇಲ್ಲಿ ಡಾಕ್ಟರ್ ಬಿ ಆರ್ ದೇವರಾಜ ಅರಸು ಹಿಂದುಳಿದ ವರ್ಗ ನಿಗಮ ಇಯರ್ ಸೆಲೆಕ್ಟ್ ಮಾಡ್ಕೊಳ್ರಿ. ಆಧಾರ್ ಕ್ಲಿಕ್ ಮಾಡಿದ ಮೇಲೆ ಕಡ್ಡಾಯವಾಗಿ ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಇಲ್ಲ ಆ ಗೆಟ್ ಆಧಾರ್ ಡೀಟೇಲ್ಸ್ ಕೊಟ್ಟರೆ ಅವ್ರ name, father name, date of birth ಎಲ್ಲ ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲ್ ಆರ್ ಫೀಮೇಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮದು ವಾರ್ಷಿಕ ಆದಾಯ, ಬಿ ಪಿ ಎಲ್ ಕಾರ್ಡ್ ಯಾವುದಿದೆ ಅದು. ಇಲ್ಲಿ ಆರ್ ಡಿ ನಂಬರನ್ನು ನಾವು ಹಾಕಿದರೆ, caste certificate R D number ಹಾಕಿದರೆ ನೀವು ಯಾವ ಜಾತಿ, ಯಾವ ಕ್ಯಾಸ್ಟು, ಯಾವ ನಿಮ್ಮ ಹೆಸರು ಏನು ಎಲ್ಲ ಇಲ್ಲಿ ಆಟೋ ಫಿಲ್ ಆಗುತ್ತೆ ಫ್ರೆಂಡ್. ಇಲ್ಲಿ ಈ ಕಡೆ ಪಕ್ಕದಲ್ಲಿದೆ ನೋಡ್ರಿ, ಇನ್ಕಮ್ ಸರ್ಟಿಫಿಕೇಟ್ ರೇಷನ್ ಕಾರ್ಡ್ ಕೆಳಗಡೆ income certificate R D number ಹಾಕಿದರೆ ಈ ಕಡೆದೆಲ್ಲ ಆಟೋ ಫಿಲ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಡ್ರೈವಿಂಗ್ ಲೈಸೆನ್ಸ್ ನಂಬರು ಕಡ್ಡಾಯವಾಗಿ ಬೇಕು. ಡ್ರೈವಿಂಗ್ ಲೈಸೆನ್ಸು ಮುಕ್ತಾಯವಾಗೋದು ಯಾವಾಗ ಅದನ್ನು ಎಂಟ್ರಿ ಮಾಡಬೇಕು ನೀವು. ಮತ್ತು ನಿಮ್ಮ ಟ್ಯಾಕ್ಸಿ ಗೂಡ್ಸ್ ಗಾಡಿ ಯಾವುದು ಅದು ಎಂಟ್ರಿ ಮಾಡಿ. ನಿರುದ್ಯೋಗಿ ಹೌದೋ ಅಲ್ವೋ ಅನ್ನೋದನ್ನು ಎಂಟ್ರಿ ಮಾಡಿ. ಉದ್ದೇಶ, ನಿಮಗೆ ಲೋನ್ ಪರ್ಪಸ್ ಉದ್ದೇಶ ಏನು ಅನ್ನೋದನ್ನು ನೀವು ಇಲ್ಲಿ ಸಾಲದ ಉದ್ದೇಶ ಇದೆಯಲ್ಲ ಅಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ.
ನೆನಪಿರಲಿ friends, S C S T O B C S C S T ಅವರಿಗೆ ಸಬ್ಸಿಡಿ ಸೆವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ, ಅದರ್ ಕೆಟಗರಿಗೆ fifty five percent fifty percent ಇರತಕ್ಕಂಥದ್ದನ್ನು ಕಾಣ್ತೀವಿ. ಆದಷ್ಟು ಮಟ್ಟಿಗೆ ನೀವು ಈ ಸತಿ ನಿಮ್ಗೆ ಸೆಲೆಕ್ಟ್ ಆಗಲ್ಲ ಅಂದರೆ ಮುಂದಿನ ವರ್ಷಕ್ಕೆ ಸೆಲೆಕ್ಟ್ ಆಗ್ಬೋದು. ಆಕಾಂಕ್ಷಿಗಳು ಜಾಸ್ತಿ ಇದ್ದರೆ ಟ್ರೈ ಮಾಡಿ. ಇಲ್ಲಿ ನಿಮ್ಮದು ಪರ್ಮನೆಂಟ್ ಅಡ್ರೆಸ್, ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥದ್ದು ಪರ್ಮನೆಂಟ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಿ, ಪಿನ್ ಕೋಡ್ ಹಾಕಿ, ನಿಮ್ದು ಯಾವ ಅಸೆಂಬ್ಲಿ ಬರುತ್ತೆ ಏನದನ್ನು ಹಾಕಿ. ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಅಗ್ರಿ ಕೊಡಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೊಟ್ಟು ಅಗ್ರೀಡ್ ಕೊಟ್ಟು ನಿಮ್ಮದು ಡಿ ಎಲ್ಲು, ಆಧಾರ್ ಕಾರ್ಡು ಮತ್ತು ನಿಮಗೆ ಇದು ಗಾಡಿದು ಎಷ್ಟು ಪ್ಲ್ಯಾನೆಡು ಯೋಜನಾ ವರದಿ ಅಂತ ಬರುತ್ತಲ್ಲ, ನಿಮ್ಗೆ ಯಾವ ಗಾಡಿ ತಗೊಳ್ತಿದ್ರೆ ಆ ಗಾಡಿ ಕೊಟೇಶನನ್ನು ನೀವು ಇಲ್ಲಿ ಕಡ್ಡಾಯವಾಗಿ ಅಪ್ಡೇಟ್ ಮಾಡಬೇಕು ಫ್ರೆಂಡ್ಸ್. ಇದು ಪ್ರತಿ ವರ್ಷ ಸಾಮಾನ್ಯ ಆಗಸ್ಟು, ಸೆಪ್ಟೆಂಬರು, ನವಂಬರ್, ಡಿಸೆಂಬರ್ ಒಳಗೆ ಪ್ರತಿ ವರ್ಷ ಇದು ಕಾಲಾಗುತ್ತೆ. ಈ ವರ್ಷ ಸೆಲೆಕ್ಟ್ ಆಗಲ್ಲ ಅಂದ್ರೆ ಮುಂದಿನ ವರ್ಷ ಸೆಲೆಕ್ಟ್ ಆಗ್ತಾರೆ ಫ್ರೆಂಡ್ಸ್. ಹಾಗಾಗಿ ಇನ್ನೂ ನಿಮಗೆ ಹೊಸ ಹೊಸ ಮಾಹಿತಿಗಳು ನಮ್ಮ ಯೂಟ್ಯೂಬ್ ಚಾನಲಿಂದ ಸಿಗಬೇಕು ಅಂದರೆ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you, ವಂದನೆಗಳು. ಸ್ವಾವಲಂಬಿ ಸಾರಥಿ ಯೋಜನೆ ಇದೆ.